ಕುಟಿಲ ಘಾತಕನ ಹೆಂಡತಿ ಕುಟಿಲ ಘಾತಕನಾದ ಹೆಂಡತಿ ಕೌರವನ ಹೆಂಡತಿ ಬಂದು ಭಾನುಮತಿ ಬಂದು ಬರೆದ ದಾನವನ್ನು ಕೇಳಿದರೆ ಬಡಿಸಿ ಬಿಡಿಸಿ ಕೊಡುತ್ತೇನೆ ಅಭಯವನ್ನು ಕೊಟ್ಟನಲ್ಲ.
ಹ ಹ
ಅವನ ಬಿಡಿ ಅವನ ಸೆರೆ ಬಿಡಿಸಿ ಕೊಡತಕ್ಕ ಅನ್ನ ಪಾನಾದಿಗಳನ್ನು ಮುಟ್ಟುವುದರಿಂದ ದಿಟ್ಟವಾಗಿ ಸರಿ ಕೊಟ್ಟನಲ್ಲ ತಮ್ಮ ಫಲ್ಗುಣ.
ಹ ಆಹೋ ಧರ್ಮ, ಆಹೋ ಅಣ್ಣಯ್ಯನ.
ಈ ಧರ್ಮರಾಯನ ಮಾಡಿದ ಅಪಕೃತ್ಯವನ್ನು ನೆನೆಸಿಕೊಂಡರೆ ಎಲ್ಲ ಕೋಪವನ್ನು ತೆಗೆದನ್ನು ಅನ್ನುವುದು.
ಹ ಹ
ಏನು ಮಾಡಲಿ? ಈ ಗದದಿಂದ ಒಂದೆಯ ಪೆಟ್ಟಿನಿಂದ ಕೊಂದಾಕಿ ಬಿಡಲಿ ಅಥವಾ ನಾ ನನಗೆ ಕೇಡ ಮಾಡಿದ ಆ ಕೌರವನ ಕೊಂದಾಕಿ ಬಿಡಲಿ?
ಹ
ಏಳು ಫಲ್ಗುಣ ಬಿಲ್ಲಿದ್ರಾರ್ಜುನ.
ಆಹೋ, ಸೈರಿಸು ಸೈರಿಸು ಸೋಮಕುಲಧಾಮನಾದ ಅಣ್ಣ ಭೀಮ.
ಅಹೋ ತಮ್ಮ ಫಲ್ಗುಣ.
ಈ ಈ ಅಣ್ಣನಾದ ಧರ್ಮರಾಯನ ಗುಣಗಳನ್ನು ವರ್ಣಿಸಬೇಕಾದರೆ ತ್ರಿಗುಣ ರಹಿತ ಮುಕ್ಕಣ್ಣನಿಗಾದರೂ ಸಾಧ್ಯವಿಲ್ಲ.
ಹ ಹ
ಸಣ್ಣವರಾದ ನಮಗೆ ಈ ಪುಣ್ಯಮೂರ್ತಿಯ ಸದ್ಗುಣಗಳನ್ನು ನೆನೆಸುವುದಕ್ಕೆ ಸಾಧ್ಯವಾದ ಭೀಮ ಭೀಮಕುಲಧಾಮ.
ತಮ್ಮಗಳಿರ ಈ ಸಮಯದಲ್ಲಿ ಹೇಳುವುದೇನೆಂದರೆ, ಸೃಷ್ಟಿಯೊಳು ಶ್ರೇಷ್ಠರು ತಮ್ಮ ಗುಣಗಳನ್ನು ಬಿಡುವುದಿಲ್ಲ, ಅನ್ಯರ ಗುಣದ ದೃಷ್ಟಿ ನಮಗೆ ತಕ್ಕೆ. ನಾವಾದರೂ ನಮ್ಮ ಗುಣಗಳನ್ನು ಬಿಡಬಾರದು, ಅನ್ಯರ ಗುಣಗಳನ್ನು ಎಣಿಸಬಾರದು.
ಹ
ಹ ಅಹೋ ಅಗ್ರಜ.
ತಮ್ಮ ಭೀಮಸೇನ, ನನ್ನ ಮೇಲೆ ಅಷ್ಟು ವಿಧವಾದ ಸಿಟ್ಟಿದ್ದರೆ ನನ್ನ ಮುಂದೆ ಏನಾದರೂ ಮಾಡಿ ನಿನ್ನ ಸಿಟ್ಟು ತಗ್ಗಿಸಿಕೊಳ್ಳುವಂತೆ ಈ ಸಮಯದಲ್ಲಿ ನಿನ್ನ ಶಾಂತಿಯನ್ನು ವಹಿಸಿ ಇಲ್ಲೇ ಮಂಡಿಸು.
ಹ
ಎಲ್ಲ ತಮ್ಮನಾದ ಕಿರೀಟಿ, ನೀನು ಇತ್ತ ಬರುವಂತನಾಗು.
ಹ
ಇಗೋ, ಹಿಂದಿನ ದಿನ ತರುಣಿಮಣಿಗಳ ದುಃಖವನ್ನು ನೋಡಿ ಸೈರಿಸಲಾರೆನು.
ಹ
ನಿನ್ನ ಗಂಡನ ಸೆರೆಯನ್ನು ಬಿಡಿಸಿಕೊಡುವೆನೆಂದು ಮಾತು ಕೊಟ್ಟೆನು.
ಹ
ಮಾತು ತಪ್ಪಿದರೆ ನಮ್ಮ ಧರ್ಮಕ್ಕೆ ಹಾನಿ ಬಂದೀತು. ದೇವದೂತನಾದ ಚಿತ್ರಸೇನೆಯನ್ನು ಜಯಿಸಿ ಕುರುಪತಿಯ ಸೆರೆಯನ್ನು ಬಿಡಿಸಿಕೊಂಡು ಬಾ ತಮ್ಮ, ಇದೇ ನೋಡು ನಿನಗೆ ಹೇಮ.
ಹ ಆಹೋ ಅಗ್ರ,
ತಮ್ಮ ಅರ್ಜುನ,
ನಿಮ್ಮ ಅಪ್ಪಣೆಯಂತೆ ಹೋಗಿ ಆ ಚಿತ್ರಸೇನನ್ನು ಬಂಧಿಸಿ ಕುರುಪತಿ ಸೆರೆಯನ್ನು ಬಿಡಿಸಿ ತರುತ್ತೇನೆ ಅಣ್ಣ. ಭದ್ರ.
ಸ್ವಲ್ಪ ನೋಡಿ, ಹೆಚ್ಚು ಕಮ್ಮಿ ಆಗ್ತಲ್ಲ ಇಬ್ಬರದ್ದು ಇಬ್ಬರಿದ್ದಾಗ ಹೆಚ್ಚು ಕಮ್ಮಿ ಆಗ್ಬಿಡುದು ಸ್ವಲ್ಪ. ಆಯ್ತು, ಅಲ್ಲ, ಇಬ್ಬರದು ಒಬ್ರದ್ದು ಒಬ್ರು ತಪ್ಪಿರುತ್ತೆ.
ಈ ದುರ್ಭಾರ್ಗನು ಧಾರಾಗಿದನು.
ಹಾ.
ಆದಮ ಗುರುಭತಿಯನ್ನು ದೈವ ಕಾಲದಲ್ಲಿ ಅಡ್ಡ ಬಂದು ಗೊಡ್ಡ ಹರಟೆ ಬಡಿಯುವ ಈ ಜಡಮತಿಯ ದುಡುಕುತನವನ್ನು ನೋಡಿದೆಯಾ ಸರಜು?
ಹಾ ನೋಡಿದನು ದೇವ.
ಎಲೈ ನನ್ನ ಉಳ್ಳಿವೆ,
ಎಲೈ ಹದಮನೆ,
ದ್ರೌಪದಿ
ಈ ದೂರ ವಿಚಾರ ತಿಳಿದ ಹುಚ್ಚು ನಾಯಂತೆ ಎಚ್ಚರ ತಪ್ಪಿ ಯಾತಕ್ಕೆ ಮಗಳು ಯಾಕೊಂಡು
ಹೊಳಿರೆ ಹೊಳೆ ಮೂರ್ಖ,
ಈ ಕಡು ರೋಷದಿಂದ ಕುಡಿ ಮೀಸಲು ತುಡುಕಿ ತೀಡಿತ್ತ ನನ್ನ ಮಾರ್ಗವನ್ನು ತಡೆಯುವುದಕ್ಕೆ ಎಲೈ ದಡ್ಡ ಅಡ್ಡ ಬರುವುದು ಒಳ್ಳೆಯದಲ್ಲ.
ಯಾತಕ್ಕೆ ಒಳ್ಳೆದಲ್ಲ ಲೇ ಹದಮ?
ಎಲೈ ಕುಲ್ಲ,
ಎಲೈ ಹದಮ,
ನನ್ನ ಹಲ್ಲುಗಳನ್ನು ಮುರಿಯುವುದಕ್ಕೆ ನಿಮ್ಮ ಮನೆಯಲ್ಲಿ ಕಳ್ಳತನ ಮಾಡಿರುವನ ಅಥವಾ ನಿಮ್ಮ ದೊಡ್ಡಪ್ಪನ ಸಾಮ್ರಾಜ್ಯವನ್ನು ಕೇಳಿರುವನು ಹೇಗೆ? ಬೋಳಿದ ಅರ್ಜುನ ಎಂಬ ಭಂಡ, ಈ ಹೆಸರು ನಿನಗೆ ದಂಡ.
ಹೊಳಿರೆ ಎಲೈ ತೋರ,
ಎಲೈ ಹದಮ,
ನಿಲ್ಲ ನಿಲ್ಲ, ಎಲ್ಲಿ ಗೋಡು ಹೋಗುವೆ? ದತ್ಯದ್ಧಾರ ದಂಶ ಬೈದ ವೀರಭದ್ರನು ಗುರುವಲ್ಲಭನ ಕರ ಚರಣಗಳ ಪಾಶ ಬಂಧಿಸಿ ಕದ್ದು ಕಳ್ಳನಂತೆ ಎಲ್ಲಿ ಗೋಡು ಹೋಗುವೆ? ನಿಲ್ಲ ನಿಲ್ಲ.
ಏನು ಮಾತನಾಡುವ ಏ ಬಿಡು.
ಎಲೈ ಹದಮ,
ಎಲೆ ಮೂರ್ಖ,
ಎಲೈ ಬುದ್ಧಿ ಸೂರ್ಯನೇ, ಈಗ ನೋಡು, ಈಶ್ವರನ ಮರೆಗಕ್ಕರ ಬ್ರಹ್ಮನ ಸನ್ನಿಧಿಯಲ್ಲಿ ಅಡಗಿದರ ನಿನ್ನ ಹೊಳಿರೆ ಹಾಲ ನಿನ್ನನ್ನ ದೇವತರ ಮೂರ್ಖ ಮಾಡದಿರು ಎನ್ನೋಳ ತರ್ಕ.
ಎಲೆ ಹದಮನೆ, ಎಲೆ ಹದಮನೆ,
ಎಲೈ ಭಂಡನೆ,
ಇಂಥ ಸಲ್ಲದ ಮಾತುಗಳನ್ನು ಹಾಡಿ ಎಲ್ಲ ಭಯಪಡಿಸಿದ್ರೆ ನಿನ್ನ ಸೊಳ್ಳು ಪೌರುಷಕ್ಕೆ ಎಷ್ಟು ಮಾತ್ರಕ್ಕೂ ನಾನು ಎದುರವನಲ್ಲ.
ಹೊಳಿರೆ ಹಾಲ ಮೂರ್ಖ, ಎಲೈ ಭಂಡನೆ,
ಎಲೆ ಹದಮನೆ, ನಿನ್ನ ಕಷ್ಟ ನಿನ್ನ ಭಯಕ್ಕೆ ಎದುರಿ ಈ ಕುಲಪತಿ ಎಂಬ ಕಳ್ಳನ ಮಾತ್ರ ಸುಮ್ಮನೆ ಬಿಡುವುದಿಲ್ಲ. ಎಲೈ ಕಿರಟಿಯೇ,
ಎಲೇ ಚಿತ್ರಸೈನ್ಯನೇ,
ನೀನು ನನಗೆ ಸಾಟಿಯೇ? ಈಗೋ ಇಲ್ಲಿಯ ಪರಾಕ್ರಮಕ್ಕೆ ಹುಲಿ ಎದುರುದೆ ಹೋಳಿರ ಶ್ವಾನವು ಬಗಳಿದರೆ ಆನೆಯು ನಗ್ಗುವುದೇ? ನಿನ್ನಂತ ಮಂದ ಬದಿಯ ಗಂಧರ್ವನ ಲೋಕವನ್ನು ಸುಡಿದ ಇದು ಎಲ್ಲಿ ಮಾತು ಕೂಡ ವೃತ ಕೈಯಲ್ಲಾದರೂ ಮಾತನಾಡಬೇಡ.
ಹೊಳಿರೆ ಎಲೈ ಭಂಡ ಗಂಧರ್ವನೇ,
ಎಲೈ ಹದಮನೆ,
ಉದ್ದಂಡ ಕೋದಂಡ ಗಂಡಗಲಿ ಮಧ್ಯಮ ಪಾಂಡವನೆಂಬುದ ಪ್ರಜ್ಞೆ ಇಲ್ಲದೆ ಮಾತನಾಡುತ್ತೀಯ ಮೂರ್ಖ.
ಏನು ಮಾತನಾಡಲೇ ಬಿಡು.
ಎಲೈ ಹದಮ,
ಎಲೇ ಬುದ್ಧಿಸೋದೇ,
ಎಲೈ ಬುದ್ಧಿ ಸೂರ್ಯನೇ, ಎಲೈ ಕಳ್ಳನಾದ ಚಿತ್ರಸೈನ್ಯನೇ, ಒಳ್ಳೆ ಮಾತಿನಿಂದ ಗುರುವಲ್ಲಭನ ಸೆರೆಯನ್ನು ಬಿಟ್ಟರೆ ದಾರಿಯನ್ನು ಬಿಡುವನು, ಇಲ್ಲವಾಯ್ತೆಂದರೆ ಬಳಿರ ಹಾಲ ನಿನ್ನ ಗಂಧರ್ವ ಲೋಕವನ್ನು ಸುಟ್ಟು ಸುರ ಮಾಡಿದ ಮಗನ ಕೊಲ್ಲ, ನಿನಗೇತಕ್ಕೆ ಜ್ಞಾನವಿಲ್ಲ ಕಂಡಿಯ ಗಂಧರ್ವನಾದ ಚಿತ್ರಸೈನ್ಯನೇ.
ಎಲೇ ಮೂರ್ಖ, ಏನು ಮಾತನಾಡಲೇ ಬಿಡು. ಹೋಯ್ರೆ ಗಾಂಡಿವಿ ಎಂಬ ಬಂಡ, ಈ ಹೆಸರು ನಿನಗೆ ದಂಡ. ನಿನ್ನಂತ ಚಂಡನು ಭೂಮಂಡಲದಲ್ಲಿ ಇಲ್ಲವೆಂದು ತಿಳಿಯ ಮೂಡು.
ನೀನೇ ಗಂಡ ಕಲಿಹಾದರ ಕುರ ಮಂಡಲೇಶ್ವರ ಸಭ ಮಂಡಲದಲ್ಲಿ ನಿನ್ನ ಹೆಂಡತಿಯ ಸೀರೆಯನ್ನು ದುಶ್ವಾಸನ ಸೆಳೆಯುವಾಗ ಕಂಡ ಕಂಡ ಹಾಗೆ ಎಳೆದು ಬಂಡು ಮಾಡುತ್ತಿರುವಾಗ ಗಂಡ ಸತ್ತ ರೆಡ್ಡೆಯಂತೆ ಮುಖ ತಗ್ಗಿಸಿಕೊಂಡು ತುಟು ಮೀಸಕಿದೆ ಮಾತನಾಡದೆ ಯಾತಕ್ಕೆ ಕುಳಿತಿದ್ದೆ ಮೂರ್ಖ? ಮಾಡಿದರೆ ಎಲ್ಲೋ ತರ್ಕ.
ಎಲೈ ಗಂಧರ್ವ,
ಎಲೈ ಹದಮ,
ಎಲೈ ಗಂಧರ್ವ, ನಿನಗೆಷ್ಟು ಗರ್ವ! ನಿನ್ನ ಹೊಳಿನ ನಿನ್ನ ಗರ್ವವನ್ನು ಕರಗಿಸಿ ನಿನ್ನ ಮುರಿದು ಕುರುಪತಿಯನ್ನು ಸೆರೆಯಂ ಬಿಡಿಸಿ ಧರ್ಮಜನರಿಗೆ ಒಯ್ಯದಿದ್ದರೆ ಗಂಡಗಲಿ ಪಾರ್ಥನಂದು ಹೆಸರಿದ್ದು ಸಾರ್ಥಕವೇನು? ಎಲೈ ಚಿತ್ರಸೇನನೇ,
ಎಲೈ ಹದಮನೆ,
ಸಣ್ಣ ಕುರಿಮರಿಯಂ ಕೊಲ್ಲುವುದಕ್ಕೆ ಸರಳ ಬಾಣವೇತಕ್ಕೆ?
ಏನು ಮಾತನಾಡೋಣ ಬಿಡು.
ನಿನ್ನಂತ ಹದಮನ ಸಂಗಡ ಯುದ್ಧ ಮಾಡುವುದಕ್ಕೆ ಬಲವಂತರ ಬರಬೇಕೆ? ಎಲೇ ಚಿತ್ರಸೇನನೇ, ಚೋರ ವಿಚಾರವಿಲ್ಲದೆ ಮಾತನಾಡುತ್ತೀಯ ಚೋರ, ಬಹು ಎಚ್ಚರದಿಂದ ಮಾತನಾಡುವ ಮೂರ್ಖ, ಮಾಡದಿರು ಎನ್ನೋ ತರ್ಕ.
ಎಲೈ ಹದಮನೆ, ಎಲೈ ಭಂಡ ಅರ್ಜುನ, ಅತಿ ಜಾಗೃತಿಯಿಂದ ಹಿದ್ದಕ್ಕೆ ನಿಲ್ಲವಂದನಾಗುಲ್ಲ ಮೂರ್ಖ ನಿನ್ನ ಮೂವತ್ತರ ಹಲ.
ಅದೇ ತಕ್ಕನ ಯುದ್ಧಕ್ಕೆ ನಿಲ್ಲಲೇ ಹನುಮ.
ಅಪ್ಪ,
ಆಹೋ ಚಿತ್ರಸೇನನೇ,
ನಿನ್ನ ಪರಾಕ್ರಮಕ್ಕೆ ಮೆಚ್ಚಿದೆ ಮೆಚ್ಚಿದೆ.
ಹ
ಆದರೆ ಈ ಕುರಪತಿ ಎಂಬ ಕಳ್ಳನ ಮಾತ್ರ ಸುಮ್ಮನೆ ಬಿಡುವುದಿಲ್ಲ.
ಹ
ಇವನ ಕೈ ಕಾಲುಗಳ ಬಂಧಿಸಿರುವನು, ಎನ್ನ ಮಂತ್ರ ಶಕ್ತಿಯಿಂದ ಅಭಿಮಂತ್ರಿಸಿರುವನು.
ಹ
ಆದರೆ ಎನ್ನ ಮಂತ್ರದ ಪ್ರಭಾವ ಎಂತದ್ದೆಂದರೆ ಪತಿವ್ರತಿಯಾದ ಸ್ತ್ರೀಯರಾದ ಕಾಲವೊಬ್ಬಷ್ಟನ್ನು ಸೋಕಿಸಿದ್ರೆ ಮಾತ್ರ ಬಿಡುವುದು, ಇಲ್ಲವಾಯ್ತೆ ಸುರ ಸಿರರಿಂದಲೂ ಗಂಟು ಬಿಡಿಸಲು ಸಾಧ್ಯವಿಲ್ಲ ಪಾರ್ಥ.
ಅದು ಎಂತದಂದ್ರೆ ಹ
ಈಗಿರುವುದು ಈ ಮಂತ್ರ ಸಮರ್ಥ.
ಇನ್ನು ನನಗೆ ಅಪ್ಪಣೆ ಕೊಡು ಬರೋಣ.
ನನಗೆ ಅಪ್ಪಣೆಯನ್ನು ಕೊಡು ಫಲ್ಗುಣ. ಈ ಹದಮ ಕುರುಪತಿಯನ್ನು ಕರೆದುಕೊಂಡು ಹೋಗ ಈ ಕ್ಷಣ.
ಜಾಗ್ರತೆಯಿಂದ ಹೋಗಿ ಬರುತ್ತಾ ಚಿತ್ರಸೇನನೇ.
ಬಳಿ ಬಳಿರೇ ಎಲ್ಲ ಸರ್ದು ಗಂಧರ್ವ ಲೋಕಕ್ಕೆ ತೂಟಿನಿಂದ ರಥವನ್ನು ಬಿಡಿಸದ ಅತಿ ಜಾಗ್ರತೆ.
ಜಾಗ್ರತೆ, ಜಾಗ್ರತೆ.
ಕುರುಪತಿಯ ಸೆರೆಯನ್ನು ಬಿಡಿಸಿ ನಿನ್ನ ಪಾದ ಪುಂಡರಿಕದಲ್ಲಿ ಕಡಿಯುವನು.
ಹಾ.
ಆ ಗಂಧರ್ವರಿಂದ ಕಟ್ಟಲ್ಪಟ್ಟ ಪಿಚಂಡಿ ಗಂಟನ್ನು ಪತಿವ್ರತಿಯಾದ ಸ್ತ್ರೀಯರು ಕಾಲುಂಗುಷ್ಟದಿಂದ ಸೋಕಿಸಿದರೆ ಬಿಡುತ್ತದೆಂದು ಆ ಗಂಧರ್ವರು ಹೇಳಿರುವರು. ಇದಕ್ಕೆ ಇದಕ್ಕೆ ಆಲೋಚನೆ ಅಣ್ಣ ರಾಜ ಗಣ್ಯ.
ಅಹೋ ಮಾವಯ್ಯ,
ಅಮ್ಮ ಭಾನುಮತಿ,
ಪತಿ ಪಾದವನ್ನು ಸೋಕಿದರೆ ಅಪಕೀರ್ತಿಗೆ ಗುರಿಯಾಗುವನೆಂಬ ಮಾತನ್ನು ನಂಬಿ ಪರಮ ಪತಿವ್ರತೆಯಾದ ಮತ್ತೆ ಭಾನುಮತಿ ಭಾನುಮತಿ ಅಂತ
ಹಾ. ಅಮ್ಮ ಭಾನುಮತಿ, ಗಂಧರ್ವರಿಂದ ಕಟ್ಟಲ್ಪಟ್ಟ ಪಿಚಂಡಿಯ ಗಂಟನ್ನು ಪತಿವ್ರತ ಸ್ತ್ರೀಯರ ಕಾಲಂಗುಷ್ಟಿಯಿಂದ ಸೋಕಿಸಿದರೆ ಬಿಡಬದೆಂದು ಗಂಧರ್ವ ನಾಯಕನು ಹೇಳಿದಂತೆ.
ಹಾ.
ಆದ ಕಾರಣ ನಿನ್ನ ಗಂಡನನ್ನು ಬಂಧಿಸಿ ಪಿಚಂಡಿಯ ಗಂಟನ್ನು ಪರಿಹರಿಸುವಂತಳಾಗು ಭಾನುಮತಿ, ಹೋಗಲಿ ಜಾಗೃತಿ.
ಮಾವಯ್ಯ, ಹೇಗಾದರೂ ಮಾಡಿ ಪರಮ ಪತಿವ್ರತೆಯಾದ ದ್ರೌಪದಿಯನ್ನು ಕರೆತಂದು ಆ ದ್ರೌಪದಿಯ ಮಾತು ಕೇಳಿ ಪತಿಯ ಸೆರೆಯನ್ನು ಬಿಡಿಸಿಕೊಂಡು ಬಾ ಮಾವ, ಬಿಡಿಸು ಬಾ.
ಅಮ್ಮ ಭಾನುಮತಿ, ಹಾ.
ಹೇ ಪತಿವ್ರತ ಶಿರೋಮಣಿ ರಾಮ ದ್ರೌಪದಿ,
ಆಹೋ ಪತಿವ್ರತ ಶಿರೋಮಣಿಗಳಾದ ದ್ರೌಪದಿ,
ಕಾಂತ,
ಗಂಧರ್ವರಿಂದ ಕಟ್ಟಲ್ಪಟ್ಟ ಪಿಚಂಡಿಯ ಗಂಟನ್ನು ಪತಿವ್ರತ ಸ್ತ್ರೀಯರ ಕಾಲಂಗುಷ್ಟಿಯಿಂದ ಸೋಕಿಸಿದರೆ ಬಿಡುವುದೆಂದು ಗಂಧರ್ವನು ಹೇಳಿದಂತೆ.
ಆ
ಆದ್ದರಿಂದ ನಿನ್ನ ಪತಿವ್ರತ ಧರ್ಮದಿಂದ ಆ ಪಿಚಂಡಿಯ ಗಂಟನ್ನು ಪರಿ ಪರಿಹರಿಸಿ ಕೌರವನ ಸೆರೆಯನ್ನು ಬಿಡಿಸುವಂತ ಕಂಡಿಯ ದ್ರೌಪದಿ.
ಅಹೋ ನಿರ್ಮಲಾತ್ಮಕನಾದ ಧರ್ಮರಾಯನೇ,
ದ್ರೌಪದಿ,
ಈ ದುರ್ಮಾರ್ಗನಾದ ದುರ್ಯೋಧನನ ಸೆರೆಯನ್ನು ಬಿಚ್ಚೆಂದು ನಿನಗೆ ಅಪ್ಪಣೆಯನ್ನು ಕೊಡುವಿಯಾ?
ಹಾ.
ಈ ಮುರು ದುರ್ ಮೂರ್ಖನ ಮುಖವನ್ನು.